ಭಾಳ ಹೇಳಬೇಡ ಅಂತ ಹೇಳಿ ದೈವ ಅಂದ್ರ ಬಿಡ್ತೀನಿ. ಇಲ್ಲ ಹೇಳಿದ್ರೆ ತಾಳಿ ಕೊಡ್ರಿ, ಹೇಳ್ತೀನಿ.
ಹೌದೌದು.
ಹಂಗ ಗಂಗಲಿಂಗ ಸಾಲುಡ್ಗಿ ಗ್ರಾಮದಲ್ಲಿ ಹುಟ್ಟ್ಯಾರ ನಮ್ಮ ಹಿರಿಯರು ಹೇಳ್ತಾರ.
ಹೌದು.
ಸಾಲುಡ್ಗಿ ಗ್ರಾಮದಲ್ಲೇ ಗಂಗಲಿಂಗನ ಜನನಾಗ್ಯದ. ಒಬ್ರು ಹೇಳ್ತಾರ ಮಣೂರಾಗ್ಯದ ಹೇಳ್ತಾರ.
ಹೌದು.
ಅವರು ನಿಜವಾಗಿ ಹುಟ್ಟಿದ್ದು ಸಾಲುಡ್ಗಿ ಗ್ರಾಮದಲ್ಲಿ.
ಹೌದು ಹೌದಿಪ್ಪ.
ಗಂಗಲಿಂಗ ಮುತ್ಯ 3 ವರ್ಷದಿಂದ 4 ವರ್ಷದಿಂದ ಕಂದಿದ್ದಕರ ನೆಲುವ ಮ್ಯಾಲ ಬೆಣ್ಣಿ ಸಿಗಿಸ್ತಿರತ್ತ.
ಹೌದು.
ಕುತ್ತಲೇ ಹಳ್ಳ ಹೊಡಿತಿರತ್ತ, ಹಳ್ಳ ಹೊಡೆದು ಬೆಣ್ಣೆ ಬಂದು ಬಾಯಾಗ ಬೀಳ್ತದ ಸೀದಾ.
ಹೌದು.
ಅದಕ್ಕೆ ಕಲಿಯುಗದೊಳಗಿನ ಕೃಷ್ಣನ ಅವತಾರ ತಾಳ್ಯಾರವರು.
ಹೌದು ಹೌದ್ರಿಪ್ಪ.
ಭೀಮಾ ನಂದಿ ಮ್ಯಾಲ ನಡ್ತಕ್ಕಂಥ ಅತ್ಯಾಚಾರಗಳನ್ನ ಮಟ್ಟ ಹಾಕ್ಯಾರ ಅವರು. ಯಾರು? ಗಂಗಲಿಂಗ ಮುತ್ಯ ಬೀರುವಣ್ಣ.
ಹೌದು ಹೌದಲ್ರಿಪ್ಪ, ಹೌದು.
ಹಂಗ ಇದೇ ಮಳೆಗಾಲ ಸಮಯ ಇತ್ತು, ಇದೇ ಗುಬ್ಬ್ಯಾಡ ಗ್ರಾಮದಲ್ಲೇ ಗಂಗಲಿಂಗ ಮುತ್ಯ ಬಂದು ಕೂತಿದ್ರು.
ಹೌದು ಹೌದಲ್ರಿಪ್ಪ.
ಅಂತ ಸಂದರ್ಭದೊಳಗ ಮಹಾಪೂರ ಆಗಿತ್ತು. ಹಿಳ್ಳಿ, ಗುಬ್ಬ್ಯಾಡ, ಅಂದೇವಾಡಿ, ಮುಂದಿನ ಹಳ್ಳಿಗಳೆಲ್ಲ ನೀರಾಗ ಮುನಿ ನಿಂತಿದ್ದು.
ಹೌದು. ಹೌದ್ ಹೌದ್ರಿ.
ಅವಾಗ ಭಕ್ತರು ಜುಂಡ ಬಂದು ಗಂಗಲಿಂಗ ಮುತ್ಯ ಕೇಳ್ತಾರ, ಭೀಮಾ ನದಿ ದಂಡಿ ಮೇಲೆ ಇಂಥ ಗುರು ಇರ್ಲಕ್ಕಾಗಿ ಗುರುವೇ ನಮ್ಗೆ ಇಂಥ ಸಂಕಟ ಯಾಕ ಅಂತ ಕೇಳಿದ್ರು.
ಹೌದ್ ಹೌದಪ್ಪ, ಹೌದು.
ಅವಾಗ ಗಂಗಲಿಂಗ ಮುತ್ಯ ಭಕ್ತರಿಗೆ ಹೇಳ್ತಾರ, 5 ಮಂದಿ ಮುತ್ತೈದೆಯರ ಬಂದು ಪಂಚಾಯತಿ ತಗೊಂಡು ಬರ್ರಿ, ಉಳ್ಕಿದ ಕೆಲಸ ನನ್ನ ಮೇಲೆ ಬಿಡ್ರಿ ಅಂತ ಗಂಗಲಿಂಗ.
ಹೌದು. ಹೌದ್ ಹೌದ್ರಿಪ್ಪ.
ಗಂಗಲಿಂಗ ಮುತ್ಯಾನ ಮುಂದೆ ಯಾವನು ಹತ್ತಿತ್ಲ, ಯಾಕಂದ್ರೆ ಏನ್ ಆತರ ಅದೇ ಆಗಿ ಹೋಗ್ತಿತ್ತು.
ಹೌದ್ ಹೌದ್.
5 ವರ್ಷಕ್ಕೆ ಸಿದ್ಧಡಿ ಶುರುವಾಗ್ಯದ, 105 ವರ್ಷ ತನಕ ಸಿದ್ಧಡಿ ಮಾಡಿ ಹೋಗ್ಯಾರ ಅವ್ರು ಭೀಮಾ ನದಿ ದಂಡಿ ಮೇಲೆ.
ಹೌದ್ ಹೌದ್ ಹೌದು.
ಇನ್ನೊಂದು ಮಾತು ಏನ್ ಹೇಳಿ ಹೋಗ್ಯಾರ ಅಂದ್ರ, ಉದ್ಕಡಿ ಸಾಲುಡಿಗ್ಯಾಗ ಹಚ್ಚಿರಿ ವಾಸೆಲ್ಲ ಹೊಳಸಲ್ಕಂದಾರ.
ಏನ್ ಹೌದ್.
ಪುಣ್ಯಾತ್ಮರೇ, ನಿಮ್ಗೆ ವಿನಂತಿ ಮಾಡಿ ಹೇಳ್ತೀನಿ, ನಿಮ್ಮ ಪುಣ್ಯಾದ ಯಾಕೆ ಕೇಳ್ರಿ, ಯಾಕೆ ಗಂಗಲಿಂಗ ಮುತ್ಯ ಹೊಳಿ ದಂಡಿಗೆ ಬಂದ ನಾ ಹೇಳ್ತೀನಿ ವಿಸ್ತಾರವಾಗಿ ಇವಾಗ.
ಹೇಳ್ರಿಪ್ಪ, ಹೇಳ್ರಿ.
ಗಂಗಲಿಂಗ ಮುತ್ಯಂದು ದೇಹ ಅಂತ್ಯಕಾಲ ಬಂತು.
ಹೌದ್. ಹೌದು.
ಅವಾಗ ಮುತ್ಯ ಲಿಂಗದಾಗ ಸಮಯ ಬಂತು.
ಹಾ.
ಆ ಒಳಗ ನಮ್ಮೂರ್ ಗೌಡ ಕರೆಸಿ ಹೇಳ್ತಾನ, ಗೌಡ ನನಗ ಬನ್ನಿ ಗಿಡದ ಬಲ್ಲಿ ಮ್ಯಾಲ ಏರಲ್ಲಿ ಒಂದು ಬನ್ನಿ ಗಿಡ ಅದ, ಬನ್ನಿ ಗಿಡ ತೆಳಗ ಅಂಗ ಎರಡು ಜಾಗ ಕೊಡು ನನಗ.
ಹಾ. ಹೌದ್ರಿಪ್ಪ.
ಅಲ್ಲಿ ನನ್ನ ಗುಡಿ ಅಲ್ಲಿ ಗುಡಿ ಐತಂದ್ರ ನಾ ಸಾಲುಡಿಗೆ ಎಣ್ಣೆ ಹದ್ರಿ ಮಾಡಿ ತೋರಿಸ್ತೀನಿ ಅಂತ ಹೇಳ್ದ.
ಹೌದ್ ಹೌದ್ರಿ.
ಗಂಗಲಿಂಗ ಮುತ್ಯಂದ ಒಂದು ಮಾತಿತ್ತು, ತುರಂದಾನಮ್ಮ ಕಲ್ಯಾಣಂ. ಏನ್ ಹೇಳ್ತಿದ ಅವಾಗ ಹೇಳಿಬಿಡ್ತಿದ್ದ ಮುಂದೆ.
ಹೌದ್ ಹೌದ್ರಿ.
ಹ್ಞೂ ಅಂದ ಗೌಡ ಬಾಗಲಾಗ ಹೆಜ್ಜೆ ಇಡ್ತಿದ್ದ, ಇವ ಏನು ಕೊಡಲ್ಲ, ನನ್ನ ಗುಡಿಯಲ್ಲಿ ಆಗಲ್ಲ.
ಹೌದ್ ಹೌದ್ರಿ.
ಉದ್ಕಡ್ಡಿ ಸಾಲುಡಿಗ್ಯಾಗ ಹಚ್ಚಿರಿ ವಾಸೆಲ್ಲ ಹೊಳಸಾಲ್ಕಂದ್ರು ಗುರು.
ಹೌದ್ ಹೌದು.
ಅವಾಗ ಗಂಗಲಿಂಗ ಮುತ್ತೆ ಅಲ್ಲಿ ಜಾಗ ಗುಡಿ ಜಾಗ ಕೂಡ್ಲಾರ ಬಟ್ಟಾಗ ನಿಮ್ಮ ಊರುಗಳಿಗೆ ಬಂದ ನನ್ನ ಗಂಗಲಿಂಗ.
ಹೌದ್ ಹೌದು.
ಇಡೀ ಭೀಮಾ ತೀರೆ ಪಾವನ ಮಾಡಿ ಹೋಗ್ಯಾನ.
ಹೌದ್ ಹೌದ್ರಿಪ್ಪ.
ಹಂಗ ಗಂಗಲಿಂಗ ಮುತ್ಯಾಗ ಗುಬ್ಬ್ಯಾಡದ ಗ್ರಾಮಸ್ಥರು 5 ಪಂಚಾಯತಿ ಮಾಡ್ಕೊಂಡ್ ತಂದು ಕೊಟ್ರು.
ಹೌದ್.
ಗಂಗಲಿಂಗ ಮುತ್ಯ ಬರೇ ಭೀಮಾ ನದಿಗೆ ಹೋಗಿ 5 ಸಲ ಬೆಳಗದ, ಬರೇ ಒಂದ್ ತಾಸನಾಗ ಹೊಳಿ ಇಳಿದು ಹೋಗಿ ಹಂಗೆ ಹಂಗೆ ಹಾಕಿ ಕೂತು.
ಹೌದ್. ಹೌದು.
ಅದೇ ರೀತಿ ಭೀಮಾ ನದಿ ದಂಡಿ ಮೇಲೆ ದೇಸಾಯಿ ಮಂತಂದವ್ರು ಆಳ್ಕೆ ಇತ್ತಿಲ್ಲಿ.
ಹೌದ್ ಹೌದ್.
ಯಾಕ್ರಪ್ಪ ಇತಿಹಾಸದೊಳಗೂ ಕೇಳಿದೆವು, ಮೊದಲು ಇತ್ತು.
ಹೌದ್ರಿ.
ಹಂಗ ಗಂಗಲಿಂಗ ಮುತ್ಯ ಅವ್ರದ್ದು ವಿಚಾರ ತಿಳ್ಕೊಳ್ಳೋ ಸಲುವಾಗಿ ನಾವನ್ನ ಕೂತಿದ್ರು. ಗಂಗಲಿಂಗ ಮುತ್ಯ ಅಂದ, ನಾವು ನಿನ್ನ ನಾವನಾಗ ಬರ್ತೀನಿ ಅಂತ ಹೇಳ್ದ.
ಹೌದ್ರಿ.
ಅವಾಗ ದೇಸಾಯಿ ಮಂತಂದವ್ರು ಅಂದ್ರು, ಇದ್ರಾಗ ಜಾಗ ಇಲ್ಲ ಮುತ್ಯ, ನೀ ಬರಬೇಡ ಅಂತ ಹೇಳಿದ್ರು.
ಹೌದ್ರಿ.
ಗಂಗಲಿಂಗ ಹಿಂಗ ನಾವು ಹೋಗ್ತಿತ್ತು, ಹಿಂಗ ಕಂಬಳಿ ಹಾಸದ ಕಂಬಳಿ ಮೇಲೆ ಕೂತು ಭೀಮಾ ನದಿ ದಾಟಿ ಬಿಟ್ಟ.
ಹೌದು ಹೌದ್ರಿಪ್ಪ ಹೌದು.
ಅವಾಗ ಅವನಿಗೆ ಕೇಳ್ದ, ಇದ್ರಾಗ ಏನ್ ಇಟ್ಟಿದ್ ಗೌಡ ಅಂತ ಕೇಳ್ದ. ಬೆಳ್ಳಿ ಬಂಗಾರ ಮುತ್ತು ರತ್ನ ಇತ್ತು, ಇದರ ಖಾತಾ ಮುತ್ತಿ ಅಂತ ಹೇಳಿದ್ರು.
ಹೌದು
ಇಚ್ಚಿ ಕಡೆ ಹೋಗಿ ಅಚ್ಚಿ ಕಡೆ ಹೋದ್ರಾಗ ಬೆಳ್ಳಿ ಬಂಗಾರ ಹೋಗಿ ಖಾತಾಗ ಹೋಗಿತ್ತು.
ಹೌದು
ಹಂಗ ಪವಾಡ ಪುರುಷರಿದ್ರು.
ಅಂತ ಪವಾಡ ಮುತ್ಯವರು. ಹೌದು.
ಒಂದು ಖ್ಯಾಲಿ ಹಾಡಿ ಸರಿಜೋಡಿ ಕಲಾವಂತರಿ ಪಾಳಿ ಕೊಡೋಣ.
ಹಾ.
ಯಾಕಂದ್ರೆ ನೋಡ್ರಿ, ನಾ 17 ವರ್ಷ ಮಿಲಿಟ್ರಿ ಮುಗಿಸ್ಕೊಂಡ್ ಬಂದೀನಿ.
ಹೌದು ಹೌದ್ರಿ.
ನಾ ಏನ್ ಯಾವಾಗಲೂ ಹಾಡ್ದವಲ್ಲ.
ಹೌದು.
ಬಸ್ಸಿನೊಳಗ ಐದನೇ ಗಾಲಿದ್ದಂಗ ಕಾರಿನೊಳಗ, ಯಾಕಂದ್ರೆ ಎಲ್ಲಿ ಪಂಚರ್ ಆತ ಹೆಂಗ ಸ್ಟೆಪ್ನಿ ಸೇರಿಸ್ತಾರಲ್ಲ ಹಂಗ.
ಹೌದು.
ಏನೋ ಭಗವಂತನ ಸೇವೆ ಮಾಡ್ಲಿಕ್ಕೆ ಅವ್ರು ವಿನಂತಿ ಪೂರ್ವಕ ಕೇಳ್ತೀನಿ, ಕೊಟ್ರಂದ್ರೆ ಸಬದಾಗ ಹಾಡಿ ಹೋಗ್ತೀನಿ.
ಹೌದು.
ಇದರಲ್ಲಿ ತಪ್ಪು ನುಡಿಗಾದ ದೈವ ಕ್ಷಮಿಸ್ರೆ ತಿಳಿಸಿ ಮತ್ತೊಮ್ಮೆ ಕೇಳ್ಕೊತೀನಿ ತಮ್ಮಲ್ಲಿ.
ಹೌದು ಹೌದು.
ಮೊದಲು ನನ್ನ ದೇಶ, ಆಮೇಲೆ ನನ್ನ ರಾಜ್ಯ, ಆಮೇಲೆ ನನ್ನ ಜಿಲ್ಲೆ, ಆಮೇಲೆ ನನ್ನ ತಾಲೂಕು, ಆಮೇಲೆ ನನ್ನ ಊರ.
ಹೌದು. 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 ಹೌದು ಹೌದ್ರಿ.
ಎಲ್ಲರಿಗೂ ಇರ್ತೈತಿ ಇದು.
ಹೌದು.
ಯಾಕಪ್ಪ ಅಂದ್ರೆ ನಮ್ಮ ಇಂಡಿ ತಾಲೂಕದ ಬಗ್ಗೆ ಎಲ್ಲಿ ಬೇಕಾದ್ರೆ ಹೋದಲ್ಲಿ ನಮ್ಮ ಇಂಡಿ ತಾಲೂಕದ ಬಗ್ಗೆ ಹಾಡ್ತೀನಿ.
ಹೌದು.
ಎರಡನೇ ಸಲ ಮೂರನೇ ಸಲ ಕೇಳಿದವ್ರು ಬೇಸರ ಆಗ್ಬೇಡ್ರಿ.
ಹೌದು ಹೌದು.
ಯಾಕಂದ್ರೆ ನಮ್ಮ ಇಂಡಿ ತಾಲೂಕದಾಗ ಪಂಚಲಿಂಗಗಳು ಆಗಿ ಹೋದವ.
ಹೌದು.
ಆದ್ರೆ ಭೀಮಾ ನದಿ ದಂಡಿ ಮ್ಯಾಲ ಒಂದು ಕೊಲೆ ಐತಂದ್ರ ಇಂಡಿ ತಾಲೂಕದ ಹಂತಕರತ್ ಹೇಳ್ತಾರ.
ಹೌದು ಹೌದು.
ಆದ್ರ ಮುಗುಳ್ಕೋಡ ಎಲ್ಲಾ ಲಿಂಗ, ಲಚ್ಚಾಣ ಸಿದ್ಧಲಿಂಗ, ಗ್ವಾಸಾರ ಪುಂಡಲಿಂಗ, ಬಂತನಾಳ ಶಂಕರಲಿಂಗ, ಸಾಲುಟಿಗೆ ಗಂಗಲಿಂಗ ಎಂತ ಪವಾಡ ಮಾಡ್ಯಾರ ಅನ್ನೋದನ್ನ ಹಾಡಿ ತೋರಿಸ್ತೀನಿ ಇವಾಗ.
ಹೌದು ಹೌದು ಹೌದು. ಹಾಡು ಹೇಳ್ರಿಪ್ಪ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಇಂಡಿ ತಾಲೂಕ ಪುಣ್ಯದ ತೀರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ತೀರ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಭೀಮದಂಡಿ ಮಿರುಗಿಯ ಊರ, ಎಲ್ಲ ಲಿಂಗರು ಅಲ್ಲಿ ಜನಸಾರ. ಏ ಭೀಮದಂಡಿ ಮಿರುಗಿಯ ಊರ, ಎಲ್ಲ ಲಿಂಗರು ಅಲ್ಲಿ ಜನಸ್ಯಾರ. ಪ್ರಪಂಚ ಬ್ಯಾಡಂದು ಹೇಸಿ ಸಂಸಾರ,
ಪ್ರಪಂಚ ಮಾಡಲು ಹೇಸಿ ಸಂಸಾರ.
ಶಾನ ಮುಕ್ತಿ ಮಂದಿರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯ
ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಪುಣ್ಯ ಭೂಮಿ ಸಣ್ಣ ಗ್ವಾಸರ, ಪುಂಡಲಿಂಗರು ಪಾವರ್ ಪುರುಷರ. ಸಣ್ಣ ಭೂಮಿ ಪುಣ್ಯ ಗ್ವಾಸರ, ಪುಂಡಲಿಂಗರು ಪಾವಡ್ ಪುರುಷರ. ಕಲ್ಯಾಣ ಸುದ್ದಿ ಇಲ್ಲ ಹೇಳರ,
ಕಲ್ಯಾಣ ಸುದ್ದಿಯರು ಇಲ್ಲ ಹೇಳರ.
ಒಡನಾಟ ನಡೆದಾಡು ದೇವ್ರ. ಇಂಡಿ ತಾಲೂಕ ಪುಣ್ಯದ
ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಗಂಗಲಿಂಗ ಮಾರಯರ. ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಗಂಗಲಿಂಗ ಮಾರಯರ. ದಾರು ಒಯ್ದವರು ಮಾಡ್ಯಾರ ನೀರ,
ದಾರು ಐದಾರು ಮಾಡರ ನೀರ.
ಅವನ ಮಾಡ್ಯಾರ ಭೀಮಾ ತೀರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ
ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮಹಿಮ ಗಂಗಲಿಂಗ ಮರಯರ. ಸಾಲುಟಿಯಾಗ ಜನುಮ ಎತ್ತರ ಪವಾಡ್ ಪುರುಷ ಗಂಗಲಿಂಗ ಮರಯರ. ದಾರು ಒಯ್ದವರು ಮಾಡ್ಯಾರ ನೀರ,
ದಾರು ಐದಾರು ಮಾಡರ ನೀರ,
ಪಾವನ ಮಾಡ್ಯಾರ ಭೀಮ ತೀರ. ಸಾಲುಟಿಗೂರ ಪುಣ್ಯದ
ತೀರ
ಇಲ್ಲಿ ಜನ್ಶರ್ಮಾತ್ಮರ
ಸಾಲುಟಿಗೂರ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಬಿರೋಣ.
ಏನ್ರಿ ಸರ ಮಾತಾ?
ಗಂಗಲಿಂಗ ಮುತ್ಯ ಒಮ್ಮೆ ಹೊಳಸಾಲಕ್ಕೆ ಬಂದಿದ್ರು.
ಹೌದ್ರಿಪ್ಪ.
ಎಲ್ಲಿ ಹಿಳ್ಳಿ ಗ್ರಾಮಕ್ಕೆ ಬಂದಿದ್ರು ಗಂಗಲಿಂಗ ಮುತ್ಯ.
ಹೌದ್ರಿ.
ಅಂತ ಸಂದರ್ಭದೊಳಗೆ ಊರ ಕುತ್ತಂತ ಕಿಡಿಗಳು ಏನ್ ಮಾತಾಡ್ತಾರ?
ಹಾ.
ಗಂಗಲಿಂಗ ಮುತ್ಯ ವಾರಕ್ಕೊಮ್ಮೆ ಬರ್ತಾನ, 8 ದಿನಕ್ಕೊಮ್ಮೆ ಬರ್ತಾನ. ಇಲ್ಲಿ ಭೀಮಾ ನದಿ ಹಾತ್ ಬೆಟ್ಟಿ ತಗೊಂಡು ಕೈ ಬೆಟ್ಟಿ ತಗೊಂಡು ಸಾಲುಟಿಗೆ ಹೋಗ್ತಾನ.
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಇದು ಎಲ್ಲಿ ವರದಿ ಕೊಟ್ಟಿದ್ರಪ್ಪ ಅಂದ್ರೆ ಇಂಡಿ ಪೊಲೀಸ್ ಸ್ಟೇಷನ್ದಾಗ ವರದಿ ಕೊಟ್ಟಿದ್ರು.
ಹೌದ್ ಹೌದ್ರಿ.
ಅಂತ ಗಂಗಲಿಂಗ ಮುತ್ಯ ಬರುದು ಹೇಳುದು ಸೂಚನಾ ಕೊಟ್ಟಿದ್ರು. 8 ದಿನಕ್ಕೊಮ್ಮ 10 ದಿನಕ್ಕೊಮ್ಮೆ ಬರ್ತಾನ್ರಿ.
ಹೌದ್ರಿ.
ಅವಾಗೇನು ಬೀರುವಣ್ಣ ಫೋನ್ ಇದ್ದಿತ್ಲ ಏನು ಇದ್ದಿತ್ತಿಲ್ಲ.
ಏನಿದ್ದಿತ್ತಲ್ರಿಪ್ಪ?
ಒಮ್ಮೆ ಗಂಗಲಿಂಗ ಮುತ್ಯ ಹಿಳ್ಳಿಗೆ ಬಂದ್ರು.
ಹೌದ್.
ಅಲ್ಲಿ ಹೋಗಿ ವರದಿ ಕೊಟ್ಟು ಬಂದು PSIಗೆ.
ಹೌದು.
ಆ ಬಸ್ಸಿನ ಟೈಮ್ ಹೇಳಿದ್ರು ಬೀರುವಣ್ಣ.
ಹಾ, ಜರ ಗಪ್ ಕುಂದ್ರಪ್ಪ.
ಬಸ್ಸಿನ ಟೈಮ್ ಹೇಳಿದ್ರು ಬೀರುವಣ್ಣ.
ಹೌದ್ರಿಪ್ಪ.
ಆ ಬಸ್ಸಿನ ಟೈಮ್ ಕೈದು ಬಂದು ಪೊಲೀಸರು PSI ಸುತ್ತ ಹೊಡಿತಿದ್ದ.
ಹೌದ್ ಹೌದು.
ಆ ಹೊಡೆಯುವಂತ ಸಂದರ್ಭದೊಳಗೆ ಗಂಗಲಿಂಗ ಮುತ್ಯ ಗುಬ್ಬ್ಯಾಡಗೆ ಬಂದು ಗುಬ್ಬ್ಯಾಡದಿಂದ ಅಗರ್ ಕೇಳ್ತಾನೆ ಎತ್ತಿನ ಗಾಡಿಗೆ ಬಂದ.
ಹೌದು.
ಎತ್ತಿನ ಗಾಡಿಗೆ ಬಂದು ಅಲ್ಲಿಂದ ಬಸ್ಸಿಗೆ ಹೊಂಟ.
ಹೌದ್ರಿಪ್ಪ.
ಇಂಡಿ ಬಸ್ ಸ್ಟ್ಯಾಂಡ್ ಇಳಿಯೂರ್ದಾಗೆ 5 ಮಂದಿ ಪೊಲೀಸರು PSI ನಿಂತು ಬಿಟ್ಟಿದ್ದ.
ಹೌದ್ ಹೌದ್ ಹೌದಲ್ರಿಪ್ಪ.
ಗಂಗಲಿಂಗ ಮುತ್ಯ 20 ಲೀಟರ್ ದಾರು, 20 ಮಂದಿ ಸಂಗಟ ಇತ್ತು.
ಹೌದ್ರಿ.
ಬಸ್ನಂದ ಇಳಿತಿದ್ದ ಗಂಗಲಿಂಗ ಮುತ್ಯ PSI ಹಿಡಿದೇ ಬಿಟ್ಟ.
ಹೌದಲ್ರಿಪ್ಪ. ಹೌದು.
ಏ ಅಜ್ಜ ಇದ್ರಾಗ ಏನಂತ ಕೇಳ್ದ?
ಹೌದ್ರಿಪ್ಪ.
ಗಂಗಲಿಂಗ ಮುತ್ಯ ಅಂದ, ಯಪ್ಪ ಇದು ಭೀಮಾ ನದಿ ನೀರವ ಅಂತ ಹೇಳ್ದ.
ಹೌದ್ ಹೌದು.
ಇದು ಭೀಮಾ ನದಿ ತೀರ್ಥವ ಅಂದ.
ಹಾ.
ನೋಡ್ರಿ, ಎಲ್ಲರಿಗಿ ಸಂಶಯ ಬಂದ್ರ ತಾಳ್ಯಾರು, ಆದ್ರ ಪೊಲೀಸರು ಸಂಶಯ ಬಂದ್ರ ಅವ್ರು ಬಿಡುದಿಲ್ಲ.
ಬಿಡುದಿಲ್ರಿ ಅವರು.
ಗಾಡ್ಯಾಗ ಒಂದು ಗ್ಲಾಸ್ ಅದ ತೊಂಬರ ಮಕ್ಕಳೇ ಅಂತ ತಂದ ಕಿಶನ್ ಕೊಟ್ರು.
ಹೌದ್ರಿಪ್ಪ.
ಪ್ರತ್ಯಕ್ಷವಾಗಿ 20 ಲೀಟರ್ ನೀರ್ ಇದ್ದಿದ್ದು ಹೋಗಿ 20 ಲೀಟರ್ ದಾರು ಆಯ್ತು.
ಹೌದು.
ಅವಾಗ ಹೊಳ್ಳಿ ಹೋದ ಮತ್ PSI ಹೊಳ್ಳಂಟ. PSI ಸಾಹೇಬ ಅಂದ ಗಂಗಲಿಂಗ, ಬಾಯಿಲ್ಲ ಅಂದ.
ಹೌದ್ರಿ. ಹಾ ಹಾ.
ಅಗಳೇನ್ ಕುಡ್ದಿದಿ ಈಗ?
ಹಾ.
ನೀರ್ ಕುಡ್ದಿದಿ?
ಹೌದ್ರಿ.
ಏ ಬರ್ಕೋ ಮಕ್ಕಳೇ ಅಂದ. ತೆಳಗ್ ಬರಿ ಕಿಸಿನ ಪಂಜಿ ಹಚ್ಬಿಟ್ರು, ದಗ್ನ ಬೆಂಕಿ ಹಚ್ಬಿಡ್ತು.
ಹೌದ್ ಹೌದಲ್ರಿಪ್ಪ.
ಅವಾಗ PSI ತಪ್ಪತ್ತೆ ಹೇಳಿ ಕೈ ಮುಗಿದು ತನ್ನ ಜೀಪ್ನಾಗೆ ತನ್ನ ಸಾಲುಡಿಗೆ ಬಿಟ್ಟು ಹೋದ.
ಹೌದ್ ಹೌದ್ರಿ.
ಅಂತ ಮಾತನ್ನು ನಿಮ್ಮ ಊರಾಗ ಬಂದು ನೆಲದಾರ.
ನೆಲದಾರಿಪ್ಪ, ನೆಲದಾರು.
ಇನ್ನೊಂದು ಗಂಗಲಿಂಗ ಮುತ್ಯ ಹೇಳಿದ್ರು.
ಏನತ್ರಿ?
ಭೀಮಾ ನದಿ ದಂಡಿ ಮ್ಯಾಲೆ 7 ಮಠಗಳು ಕಟ್ಕೋತೀನಿ, 7 ಮಠಗಳಿಗೆ ಅಧಿಪತಿ ಆಗಿತ್ತೀನಿ ಅಂತ ಹೇಳ್ಯಾರ ಅವರು.
ಹೌದ್ ಹೌದ್ರಿಪ್ಪ.
7ನೇ ಮಠ ನಡೆದ, 7ನೇ ಮಠ 7 ಮಠದಾಗ ನಂಬರ್ 1 ಮಠ ಅಂತ ಹೇಳಿ ನಾನು ದೈವಕ್ಕೆ ಕೈ ಮುಗಿದು ಹೇಳ್ತೀನಿ. ಇವತ್ತೇನು ಎಲ್ಲಾರು ಗ್ರಾಮಸ್ಥರು ಸೇರಿ ವಿಜೃಂಭಣೆ ಮಾಡಿರಿಯಲ್ಲ, ಅದೇ ರೀತಿ ಮಾಡ್ಕೋತೋರಿ, ಗಂಗಲಿಂಗಿನ ಹೆಚ್ಚಿ ಕೊಡ್ತಾನ.
ಹೌದ್ರಿ. ಹೌದ್ ಹೌದ್ರಿ, ಹೌದು.
ಇನ್ನೊಂದು ವಿಶೇಷತೆ ಅಂದ್ರೆ ಈ 7 ಮಠದೊಳಗ ಇದ್ರೊಳಗ ಅತಿ ಹೆಚ್ಚು ಇಸ್ಲಾಂ ಧರ್ಮದವ್ರು ಭಾಗಿಯಾಗ್ತಾರೆ.
ಹೌದ್ರಿ.
ಇದು ಪುಣ್ಯಾತ್ಮ ಇದು ಅಂತ ತಿಳ್ಕೊರಿ ನೀವು.
ಹೌದ್ ಹೌದ್ರಿಪ್ಪ.
ನಮ್ಮ ಭಾಗ್ಯದ ನಮ್ಮ ದೇವ್ರಿಗೆ ಇಸ್ಲಾಂ ಧರ್ಮದವ್ರು ಮಾಡ್ತಾರಂದ್ರೆ ನಾವು ನೀವು ಯಾಕೆ ಮಾಡ್ಲಕ್ ಹೇಳಿವ್ರಿ ನೀವು?
ಹೌದ್ ಹೌದ್.
ಬಂಜಾರ ಸಮಾಜದವ್ರು ನಮ್ಮ ದೇವ್ರ ಸೇವೆ ಮಾಡ್ತಾರ, ಇಸ್ಲಾಂ ಧರ್ಮದವ್ರು ನಮ್ಮ ಸೇವೆ ಮಾಡ್ತಾರ.
ಹೌದ್ ಹೌದ್. ಹೌದ್.
ಅದು ನಮ್ಮದವ್ರು ಧರ್ಮದವ್ರು ನಾವು ನಿಂದೆ ಆಡ್ತೇವೆ, ನಿಂದೆ ಆಡ್ಬೇಡ್ರಿ.
ಹೌದ್ರಿ, ಹೌದ್.
ಯಾರವ್ರು ಹಾಡ್ತೀರಂದ್ರೆ ಯಾವೇ ಸಮಾಜದವ್ರು ಹಾಡ್ಲಿ, ಅವ್ರೊಂದು ಮಾತು ಹೇಳಿದ್ರೆ ಅಗಳೇ ಒಂದವ್ರು ಅಂತ ಮುತ್ತಿನಂತ ಮಾತು ಕೇಳಿದ್ರೆ ನಮ್ಮ ಜೀವನ ಪಾವನಾಗಿ ಹೋಗ್ತೈತೆ.
ಹೌದೌದು. ಹೌದೌದು.
ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಮಸಣಗೊಂಡ ಮಾರಯರ. ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಮಸಣಗೊಂಡ ಮಾರಯರ. ಕಂಬಾಳಿ ಬಿಸಿಯರು ಮಳೆಯ ತಂದರ,
ಕಂಬಳಿ ಬಿಜಿಯರು ಮಳೆಯ ತಂದರ,
ಕುಳಲರು ವಿಸ ಕಾರ್ಯರ. ಸಾಲುಟ್ಟಿಗೂರ ಶರಣರ ಕ್ಷೇತ್ರ, ಅಲ್ಲಿ ಜಲಶರ್ಮಾತ್ಮ ಸಾಲುಟ್ಟಿಗೂರ ಶರಣರ
ಕ್ಷೇತ್ರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಕಕ್ಕಳ ಮೇಲೆ ಸಿದ್ಲಿಂಗನ ಹುಟ್ಟುರ, ತಾಯಿ ತರುರ ಹಿರೇಬೇನೂರ. ಕಕ್ಕಳ ಮೇಲೆ ಸಿದ್ಲಿಂಗನ ಹುಟ್ಟುರ, ತಾಯಿ ತರುರ ಹಿರೇಬೇನೂರ. ರೈಲ್ವೆ ನಿಲ್ಸಿ ಪವರ್
ಕೀರ್ತಿ
ಮುಗುಲ ಮುಟ್ಟು ಶಾರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜಲಚರ್ಮಾತ್ಮ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಬಂತನಳದ ಶಂಕರ್ಲಿಂಗರ ಸಿದ್ಧಲಿಂಗಗ ಕೊಟ್ರು ಅಂಗರ. ಏ ಬಂತನಳದ ಶಂಕರ್ಲಿಂಗರ ಸಿದ್ಧಲಿಂಗಗ ಕೊಟ್ರು ಅಂಗರ. ಅಮೋಘ ಸಿದ್ಧನ ವರುವಿನ ಪುತ್ರ,
ಮಗ ಸಿದ್ಧನವರವಿನ ಪುತ್ರ,
ಅಳಲ ತಂದೆ ನಿನ್ನ ಚಾರಿತ್ರ. ಇಂಡಿ ತಾಲೂಕ ಪುಣ್ಯದ
ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಬೀಜ ಬಿತ್ತದೆ ಭೂಮಿ ನಾಡ್ಸ್ಯಾರ, ಮಾಳಿಂಗರಾಯ ಆದ ಸಾಕಿರ. ಬೀಜ ಬಿತ್ತದೆ ಭೂಮಿ ನಾಡ್ಸ್ಯಾರ, ಮಾಳಿಂಗರಾಯ
ಆದ ಸಾಕಿರ.
ತಾಲೂಕ ದೇವರಗೌಡರ,
ಇಂಡಿಯ ತಾಲೂಕ ದೇವರಗೌಡರ,
ಆಯಾಮ ಹೆಸರ ಜಗದ ಉಳುಸ್ಯಾರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ
ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಸಾಲುಟ್ಟಿಗೂರ ಆಯ್ತು ಜಾಯಿರ, ಶಿವಯೋಗಿ ರಾಯ ಬಂದು ಅಲ್ಲಿ ನೆನದಾರ. ಸಾಲುಟ್ಟಿಗೂರ ಆಯ್ತು ಜಾಯಿರ, ಗಂಗಲಿಂಗ ಮುತ್ಯಾವರು ಅಲ್ಲಿ ನೆನದಾರ. ಬೇಲೂರ ಕಲ್ಲು ಕವಿಗರ,
ಬೇನರ ಕಲ್ಲು ಕವಿಗರ,
ಇಷ್ಟಿ ಧರ್ಮರಾಜ ಬಂದು ಸಬುದಾಗ ಹಾಡ್ಯಾರ. ಭಾರತ ದೇಶ, ಭಾರತ ದೇಶ ನಂಬರ್ ಒನ್ನ, ಭಾರತ ದೇಶ, ಭಾರತ ದೇಶ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಕರ್ಗಿ ಊರ ಐತ ಜಾಯಿರ, ಬೀರ ದೇವರ ಬಂದು ಅಲ್ಲಿ ನೆನದಾರ. ಗುಬ್ಬೇಡ ಊರ ಐತ ಜಾಯಿರ, ಗಂಗಲಿಂಗ ಮುತ್ಯ ಬಂದು ಇಲ್ಲಿ ನೆನದಾರ. ಹಿರೇಬೇಲೂರ ಕಲ್ಲು ಗಲ್ಗರ,
ಹಿರೇಬೇಲೂರ ಕಲ್ಲು ಬರದರ,
ಭಾರತ ಸೈನಿಕ ಸಬುದ ಗಾಡರ. ಇಂಡಿ ತಾಲೂಕ ಪುಣ್ಯದ ತೀರ, ಇಲ್ಲಿ ಜನ್ಮಾತ್ಮರ,
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಚರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಚರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ್ಮಾತ್ಮರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಚರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಚರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.